ನಮಸ್ಕಾರ ರೀ ಎಲ್ರಿಗೂ. ಎಲ್ರೂ ಆರಾಮಿದ್ದೀರಾ? ನಾನು ನಾಟಕ ಮೇಸ್ಟ್ರಿ. ನಮ್ಮೂರಾಗೆ ಈ ಕೊಡದಗುಡ್ಡ ಜಾತ್ರೆ ಐತೆ. ನೆಕ್ಸ್ಟ್ ವರ್ಷಕ್ಕೆ ನಾಟಕನ ಪ್ರಾಕ್ಟೀಸ್ ಮಾಡ್ಬೇಕು ಅಂತ 8 ಗಂಟೆಗೆ ಬರಕ್ ಹೇಳಿನ್ರಿ. ಇನ್ ಇಷ್ಟೊತ್ತಾದ್ರೂ ಪತ್ತಿಲ್ರಿ ಇವರು. ಇಂಥ ಮಬ್ನಕ್ ಮಕ್ಳಿಗೆ ನಾಟಕ ಕಲ್ಸೋದು ಒಂದೇ, ಆನಿ ಚಡ್ಡಿ ಹಾಕ್ಸೋದು ಒಂದೇ. ಲೇ, ಬರ್ಬಿಡಿ.
ಮೇಷ್ರೆ ಕರೀಬ್ರಿ.
ಎಲ್ರಿದಿ ಬಾರ್ಲೆ.
ಮೇಷ್ರೆ ಬಂದ್ ಮೇಷ್ರೆ.
ಚಂದಮಾಮ ನನ್ನ ನೀನು ನಿನ್ನ ನಾ
ಬಂದು ಮೇಷ್ರೆ ಹೇಳ್ರಿ.
ಎಷ್ಟಾಗಿರ್ಲಿ ಟೈಮು, ಇನ್ನು ಒಬ್ಬೊಬ್ರು ಪತ್ತಿಲ್ಲಲ್ಲ ಇಲ್ಲಿ.
ನಾಟಕ ಸ್ಟಾರ್ಟ್ ಮಾಡಕ್ಕಲ್ಲ ಮೇಷ್ರೆ?
ಊನ್ಲೆ.
ಕರಿತೀನಿ ಮೇಷ್ರೆ, ಎಲ್ಲರೂ ಕರಿತೀನಿ ಮೇಷ್ರೆ.
ಆ ಪಟೇಲನ್ ಕರೀಲೆ ಫಸ್ಟ್.
ಪಟೇಲ್ರೇ ಎಲ್ಲಿದ್ದೀರಿ ಬರ್ರಿ, ನಾಟಕ ಸ್ಟಾರ್ಟ್ ಮಾಡಕ್ಕಂತೆ. ಮೇಷ್ರೆ ಇವ್ರು ಹಿಂಗ್ ಕರೆದ್ರ ಬರಲ್ರಿ.
ಕರೀಲಿ.
ಲಿಫ್ಟಿಗ್ ಲೈಲ ಬಂದ್ಲು. ಏ ಬಂದ್ರು.
ಕಳಿಯದೆಂದು ಚಂದಮಾಮ, ಆಸೆಯು ತೀರುದೆಂದು ಚಂದಮಾಮ, ಬೇಸಾರ ಕಳಿಯದೆಂದು ಚಂದಮಾಮ, ನನ್ನ ನೀನು ನಿನ್ನ ನಾನು ಕಾದುಕೊಂಡು ಕೂತುಕೊಂಡ್ರೆ.
ನೀನು ಅರ್ಜುನ, ಕೈ ಬಡಿಯ ಶಕುನಿ ಅಲ್ಲ.
ಅದಕ್ಕೆ ಕೈ ತಟ್ತೀನಿ.
ನೀನು ತೊಡೆ ತಟ್ಟೋ ಅರ್ಜುನ ಕಂಡ್ಲಾ.
ಮಂಜು ಸರ್, ಬಿಲ್ಲು ಇದುಂಟು, ಬಾಣ ಇಲ್ಲ.
ಲೇ ಪಟೇಲ್ರು ಬಂದೈತ್ಲೆ. ನೆಕ್ಸ್ಟ್ ಗೌಡನ್ ಕರೀಲೆ.
ಮಹೇಶ, ಲಿಫ್ಟಿಕ್ ಲೈಲ 50,000 ಕೊಟ್ಟು ಕರ್ಸಿನಾಕಿನ.
ಹಾ, ಲಿಫ್ಟಿ ಕಚ್ಕೊಳಕತ್ತಳ್ಳೆ, ಬರ್ತಳ್ಳೆ, ಕಾಯಿಲೆ ಒಂದ್ ಸ್ವಲ್ಪ.
ಲಿಫ್ಟಿಕ್ ಲೈಲ ಬರ್ಲೇಬೇಕು.
ಏ ಮಾಮ, ಮಾಮ ಅಲ್ಲ ಭೀಮ, ಬಾ.
ಮೇಷ್ಟ್ರೆ, ನಮ್ದು ಯಾವಾಗ?
ಏನ್ ನಿಂದು ಸ್ಕಿಟ್ಟಾಗ ಪಾರ್ಟೇ ಇಲ್ಲ ಕಣ.
ಅಯ್ಯೋ, ಗದ್ದೆ ಕಡೆಗೆ ಹೋಗಿದ್ದೆ, ಬಾಳೆಹಣ್ಣು ತಂದಿ ನೋಡ್ರಿ.
ಹಾ, ಈ ಬಾಳೆಹಣ್ಣು ಕೊಟ್ಟೋಗು, ನೀನ್ ಆಮೇಲೆ ಕರಿತೀನಿ.
ನಮಗೆ ಫಸ್ಟ್ ಪಾರ್ಟ್ ಕೊಡ್ರಿ, ಆಮೇಲೆ ಬಾಳೆಹಣ್ಣು ಕೊಡ್ತೀವಿ.
ಆಯ್ತಾಯ್ತು ಹೋಗ್, ಪಾರ್ಟ್ ಬಂದ ಕರಿತೀನಿ ಹೋಗ್.
ಗೌಡ್ರದೆಲ್ಲ ಮೇನ್ ಪಾರ್ಟು.
ಹಾ,
ಗೌಡ್ರೆ ಎಲ್ಲಿದ್ದೀರಿ ಬರ್ರಿ, ನಾಟಕ ಸ್ಟಾರ್ಟ್ ಮಾಡಕು. ಏ ಗೌಡ್ರ ಅಲ್ಲೇ ಫುಲ್ ಟೈಟ್ ಆಗ್ಬಿಟ್ಟದಪ್ಪ. ಹಂಗಾದ್ರೆ ಗಿಚ್ಚಿ ಡ್ಯಾನ್ಸ್ ಹಾಕ್ರಿ, ಅಲ್ಲಾಡ್ ಶಾಲು.
ಬಾಡಿನ ಹಿಂಗೆ ಮುಂದೆ ಮ್ಯಾಲೆ ಕೆಳಗೆ ಅಲ್ಲಾಡ್ಸು. ನಾಳೆ ನಾವೇ ಇರೋ.
ಏನ್ರಿ ಗೌಡ್ರಿ, ನೀವು ಪ್ರಾರ್ಥನಾ ಕಾರ್ಯಕ್ರಮಕ್ಕೆ ಹಿಂಗ್ ಕುಡ್ಕೊಂಬಂದ್ರೆ ನಾವ್ ಹೆಂಗ್ರಿ ಪೂರ್ತಿ ನಾಟಕ ಮುಗ್ಸೋದ್ ಗೌಡ್ರಿ?
ಏ.
ನಾನು ಮೇಷ್ಟ್ರೆ, ನಾನು.
ಆ ಮೇಷ.
ಹೇಳಪ್ಪ.
ನಮಸ್ತೆ ಮೇಷ.
ಅಯ್ಯೋ ನಮಸ್ತೆ ನಮಸ್ತೆ ಅಪ್ಪ, ಆಶೀರ್ವಾದ ಇದ್ದೇ ಇರುತ್ತೆ.
ಕಿರೀಟ ಎಲ್ಲ ಕೆಡತಿರಲ್ರಿ.
ಇರ್ಲಿ, ಇವಾಗ ನಾಟಕಕ್ಕೆ ಟೈಮ್ ಆಗಿದೆ, ನಾಟಕ ಪ್ರಾಕ್ಟೀಸ್ ಮಾಡಕ್ ಶುರು ಮಾಡ್ರಪ್ಪ ನೀವು.
ಏನ್ ಕೊಡ್ರಿ ಮೇಷ, ನಾಟಕ ಏನ್ ಡೈಲಾಗ್?
ನಾಟಕ ಗೀಟಕ ಸುಳ್ಳು, ಲಿಪ್ಟಿಕ್ ಲೈಲಂಗ್ ಕರ್ಸಕ್ಕ ನಾಟಕ ಸ್ಟಾರ್ಟ್ ಮಾಡಕ್.
ಲಿಫ್ಟಿಕ್ ಲೈಲ ಬರ್ತಾಳ್ರಿ, ಲಿಫ್ಟಿಕ್ ಹಚ್ಕೊಂಡಿದ್ದಾಳೆ. ಇವ ನಾಟಕ ಶುರು ಮಾಡ್ಕೇಳ್ರಿ. ಫಸ್ಟ್ ಪ್ರಾರ್ಥನಾ ಗೀತೆ,
ಮಾಮ, ಲಿಪ್ಸ್ಟಿಕ್ ಲೈಲ ಏನು, ನಾನೇ ಇದೀನಲ್ಲ. ಇನ್ನೊಂದು 10,000 ಕೊಟ್ರೆ ನಾನೇ ಬಂದ್ಬಿಡ್ತೀನಿ.
ಬೇಡ ಬೇಡ.
ಏ ಬಾ ಮಾಮ.
ಪಾಪಿ ಹಿಡ್ಕ, ಅವ್ನ್ ಸರಿಯಾಗದ ನೋಡಿ ನಿನಗೆ ಹಿಡ್ಕ.
ಏ ಬಾ ಬಾ ಬಾ.
ಪ್ರಾರ್ಥನೆಯ ಪೂಜೆ ಮಾಡ್ರಪ್ಪ ಫಸ್ಟ್ ನಾಟಕ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ.
ಹೇಳಿ.
ಏನ್ ದೊಡ್ಡದೈತೆ, ಬೇಗ.
ಸರ್ ಸಾಂಗ್.
ಏ ಓಂಕಾರ ಆಡ್ರಪ್ಪ ನೀವೇ, ಅದ್ರಾಗ ಸಾಂಗ್ ಇಲ್ಲ, ಆಡ್ರಿ ಏನಾಗಲ್ಲ.
ಓಂ ಶುಕ್ಲಾಂ ಭರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ
ಸುಖಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವ ವಿಘ್ನೋಪಶಾಂತಯೇ.
ಪ್ರಾರ್ಥನಾ ಗೀತೆ ಮುಗೀತಪ್ಪ, ಇಲ್ಲಿಂದ ನಾಟಕ ಪ್ರಾಕ್ಟೀಸ್ ಶುರು ಮಾಡ್ಕೊಳ್ರಿ.
ಆತ ಮೇಷ.
ಮೇಷೆ.
ಏನಪ್ಪ ಬರ್ತಾಳೆ, ಲಿಪ್ಟಿಕ್ ಲೈಲ್ ಎತ್ಲ ಹೋಗ್ತಾಳೆ.
ಲಿಪ್ಟಿಕ್ ಲೈಲ.
ಮಾಮ, ಲಿಪ್ಸ್ಟಿಕ್ ಲೈನಿಂದ ಏನ್ ದಾನ ಮಾಡ್ತಿ? ನಾನು ಅದಿನ್ ಬಾ, ಪಾರ್ಟಿ ಮಾಡೋಣ.
ನಾಟಕ ಶುರು ಮಾಡ್ಕೊಳ್ರಿ, ಡೈಲಾಗ್ ತಗೊಳ್ರಿ ಬರ್ರಿ.
ಮೇಷ ಡೈಲಾಗ್ ಹೇಳ್ರಿ.
ಡೈಲಾಗ್ ತಗೊಳ್ಳಿ. ಇಷ್ಟ ದಿನ ಏನ್ ಪ್ರಾಕ್ಟೀಸ್ ಮಾಡ್ದೆ ಮತ್ತೆ?
ಬಂದಿರ್ ನಾಟಕ ಕಲ್ಸಕ್ಕೆ ನನಗೆ ಏನ್ ನಾಟಕ ಡೈಲಾಗ್ ಗೊತ್ತಿಲ್ಲ ಏನಿಲ್ಲ, ಹೇಳ್ಕೊಡ್ರಿ.
ಹಂಗಾದ್ರೆ ನಾಟಕ ಡೈಲಾಗ್ ಹೇಳ್ಕೊಡ್ತೀನಿ, ಕ್ಯಾರಿ ಮಾಡ ಆಯ್ತಾ?
ಹಾ ಹೇಳ್ರಿ. ಏ ಮೇಷ್ರೆ ಆಶೀರ್ವಾದ ಮಾಡ್ರಿ ಮೇಷ್ರೆ, ಆಶೀರ್ವಾದ.
ಹಾ ಏ ಎಷ್ಟಂತ ತಗಂತಿರ್ಲಿ ಆಶೀರ್ವಾದ
ನಿಮ್ಮ ಆಶೀರ್ವಾದ ನನಗಿರ್ಬೇಕು.
ಯಾವಾಗ್ಲೂ ಇರುತ್ತಪ್ಪ. ಡೈಲಾಗ್ ತಗ.
ಮೇಷ್ರೆ ತಡ್ರಿ.
ಲೇ ನಿನ್ ಪಾರ್ಟ್ ಏನ್ಲೇ?
ಮೇಷ್ರೆ ದುರ್ಯೋಧನ ಮೇಷ್ರೆ ನಾನು.
ಲೇ ದುರ್ಯೋಧನ ಹಿಂದಿಲ್ಲ ಮುಂದಿಲ್ಲ, ಸಾಪ್ ಒಂದು ಉತ್ತಮ ಕೋಲ್ ತಂದಿಲ್ಲ ಲೇ ಗದೆ ಬದ್ಲಾಗಿ.
ಗದ್ದೆ ಸಿಗ್ಲಿಲ್ಲ, ಅದಕ್ಕೆ ಒದೆ ಕೊಡಕ್ಕಿದೆ ಸಾಕಂತ ತಂದೆ ನಿಮಗೆ.
ಸರಿ ಸರಿ ನಿಂತ್ಕೊಳಪ್ಪ.
ಐತ್ ಐತ್ ಲಾಸ್ಟಿಗೆ ಐತೆ.
ಸರಿ ಡೈಲಾಗ್ ಹೇಳ್ಕೊಡ್ತೀನಿ ತಗೊಳಪ್ಪ.
ಲೇ ಕುಡಿದಿರ್ಕಂಡು ಇಲ್ಲೇ ಇಟ್ಟಿರ್ತೀನಿ.
ಡೈಲಾಗ್ ತಗ, ಡೈಲಾಗ್ ತಗ.
ಮೇಷ್ರೆ ಹೇಳ್ಕೊಡ್ರಿ.
ಕಪ್ಪ ಕಾಣಿಕೆಯನ್ನೊಪ್ಪ ಒಪ್ಪುಗೊಂಡಿಪ್ಪ.
ಕಪ್ಪ ಕಾಣಿಕೆ ಅವ್ರ ಅಪ್ಪನ್ ಕೊಟ್ಟಿಪ್ಪ.
ಏ ಡೈಲಾಗ್ ನೀಟಾಗಿ ಹೇಳಿ. ಕಪ್ಪ ಕಾಣಿಕೆಯನ್ನೊಪ್ಪುಗೊಂಡಿಪ್ಪ.
ಕಪ್ಪ ಕಾಣಿಕೆ ಅವನ ಅಪ್ಪ ಕೊಟ್ಟಿಪ್ಪ.
ಲೇ ಪ್ರಾಣ ಯಾಕ್ಲೆ ತಿಂತೀರಿ? ಡೈಲಾಗ್ಸ್ ನೀಟಾಗಿ ಹೇಳಿ. ಕುಡ್ಕೊಂಡ್ ಕುಡ್ಕೊಂಡ್ ಬರ್ತೀರಿ, ಬೆಳಗ್ಗೆ ತಲೆ ತಿಂತೀರಲ್ರಲೇ.
ಮೇಷ ಯಾಕೆ ಕಿವಿ ಕೇಳ್ಸಂಗಿಲ್ಲ?
ಲೇ ನಿಮ್ಮಂತರ ಕಾಲ ಕಟ್ಟಿಗೆ ನನ್ಗೆ 20 ವರ್ಷದ ತಲೆಗಳ ಕೂದಲೆಲ್ಲ ಬೆಳಗಯ್ಯೋ ಲೇ.
ಮೇಷ ನಿಮ್ಮ ಆಶೀರ್ವಾದ ಇರ್ಲಿ ಮೇಷ ನಿಮಗೆ.
ಲೇ
ಡೈಲಾಗ್ ನೆನ್ಪ್ ಬರ್ತಿಲ್ಲ.
ಸರಿ ಸರಿ ಸರಿ, ಡೈಲಾಗ್ ಹೇಳ್ಕೊಡ್ತೀನಿ, ಕ್ಯಾರಿ ಮಾಡ್ಲಿ.
ಹೇಳ್ಕೊಡ್ರಿ ಮೇಷ್ರೆ.
ಕಪ್ಪ ಕಾಣಿಕೆಯನ್ನೊಪ್ಪಗೊಂಡಿಪ್ಪ,
ಕಪ್ಪ ಕಾಣಿಕೆ ನೊಪ್ಪು ಕೊಂಡಿಪ್ಪ.
ರಾಯರ ತಲೆ ಚಿಪ್ಪುಗಳನ್ನು ಗಪ್ಪನೆ ಉದುರುವಂತೆ.
ಬಂತು. ಮ್ಯಾಗಲ ಡೈಲಾಗ್ ಓದು.
ನೆಕ್ಸ್ಟ್ ಡೈಲಾಗೆ ಅದು.
ಇರ್ಲಿ ಹೇಳು, ಓದು, ಫಸ್ಟಿಂದ ಓದು. ಓದ್ರಿ ಮೇಷ್ರೆ, ತಡ್ರಿ. ಆ ಮಾಡ್ರಿ ಒಂದೆಟ್ಟು ಸರಿ ಹೋಗತ್ತಿ ಕುಡ್ರ. ಕುಡಿಬೇಡ್ರಿ ಅವು ಬಸವರ ನೀರು.
ಏ ಮೇಷ ಕುಡಿಸ್ಬಿಟ್ಟಲ್ಲ ರೀ.
ನೋಡ್ರಿ ಮೇಷ್ರಿ, ಬಾ ಡೈಲಾಗ್ ಹೆಂಗ್ ಬರ್ತಾವ ಒಂದು. ಮೇಷ್ರ,
ರಾಯರ ತಲೆ ಚಿಪ್ಪುಗಳ ಗಪ್ಪನೆ ಉದುರುವಂತೆ.
ರಾಯರ ತಲೆ ಮಂಡಿ ಚಿಪ್ ಎಗರುವಂತೆ.
ಲೇ ಡೈಲಾಗ್ ನೀಟಾಗಿ ಹೇಳಿ.
ಹೇಳ್ರಿ ಮೇಷ್ರೆ.
ರಾಯರ ತಲೆ ಚಿಪ್ಪುಗಳು ಗಪ್ಪನೆ ಉದುರುವಂತೆ,
ರಾಯರ ತಲೆ ಚಿಪ್ಪು
ಗಪ್ಪನೆ ಉದುರುವಂತೆ,
ಗಪ್ಪನೆ ಎಗರುವಂತೆ,
ಗಪ್ಪನೆ ಹೂ ಉದುರುವಂತೆ.
ಗಪ್ಪನೆ ಉದುರುವಂತೆ,
ಚಪ್ಪರಿಸಿ ಕೆರವಿದ,
ಚಪ್ಪರಿಸಿ ಕೆರ ಹರಿದ.
ಚಪ್ಪರಿಸಿ ಕೆಡವಿದ.
ಅದ್ರಾಗ ತುಂಡಾಕ್ರಿ.
ಕಡು ಶೌರ್ಯ ವೀರನಲ್ಲಿವೆ.
ಕಡು ಶೌರ್ಯ ಬೀರನಲ್ಲಿ.
ಲೇ ನೀಟಾಗಿ ಹೇಳಿ.
ಗೌಡ್ರಿ ಹೇಳ್ರಿ ಗೌಡ್ರಿ.
ಕಡು ಶೌರ್ಯ ಧೀರನಲ್ಲಿವೆ.
ಕಡು ಶೌರ್ಯ ಬೀರನಲ್ಲಿದೆ.
ಉಕ್ಕರಿ ಬಲದಿ
ಉಕ್ಕರಿ ಬಲದಿ
ಕದನ ಕೈ ಬಂದ.
ಕದನ ಕೈಕಾಲ್ ಬಂದ,
ಕೈಯಷ್ಟಲೇ ಕದನ ಕೈ ಬಂದ.
ಕೈ ಬಂದ, ಕದನ ಕೈ ಬಂದ.
ಪಕ್ಕ ಹಿಡಿಂಬರ ರಕ್ಕಸರ ಕಕ್ಕಿಸಿ,
ನನಗೆ ಪಕ್ಕ ಇಕ್ಕ ಅಷ್ಟೇ ಕೇಳಿಸಿದ್ದು.
ಪಕ್ಕ ಹಿಡಿಂಬರ ರಕ್ಕಸರ ಕಕ್ಕಿಸಿ,
ಪಕ್ಕ ಇಡಿಂಬರ
ರಕ್ಕಸರ ಕಕ್ಕಿಸಿ.
ರಕ್ಕಸರ ಕಕ್ಕಿಸಿ.
ಆಯ್ತಪ್ಪ, ಕಕ್ಸಿ ಸಾಕ್, ನಿನ್ ಡೈಲಾಗ್ ಮುಗೀತು, ಹೋಗಪ್ಪ ಕೊಡ ಸೈಡಿಗೆ ಕುತ್ಕೋ ಹೋಗ್ಲೆ.
ಮೇಷ್ರೆ, ನಿಮ್ಮ ಆಶೀರ್ವಾದ ಇನ್ನೊಂದ್ಸರಿ ಕೊಡ್ರಿ ಮೇಷ್ರೆ.
ಮಾಮ ಇಲ್ವಾ?
ಐತೆ ಐತೆ, ನಿನ್ ಡೈಲಾಗ್ ಏನ್ಲೆ?
ನೀವೇ ಹೇಳ್ಬೇಕು ಮಾಮ.
ನಿನ್ ಪಾತ್ರ ಆದ್ರೆ ಏನ್ಲೆ ಇದ್ರಾಗೆ? ಲೇ ನೀನು ತೊಡೆ ತಟ್ಟ ಅರ್ಜುನ ಕಣ, ಕೈ ತಟ್ಟ ಮಾಮ ಅಲ್ಲ.
ತಟ್ಟಿ ತಟ್ಟಿ ಅಭ್ಯಾಸ ಆಗಿದೆ ಮಿಸ್ಟ್ರೆ, ಅದಕ್ಕೆ ತಟ್ತಾನೆ ಇರ್ತೀನಿ.
ಹೋಗ್ಲಿ, ನಿನ್ ಡೈಲಾಗ್ ಆದ್ರೂ ಏನೈತೆ ಹೇಳಿ ಪಾರ್ಟಲ್ಲಿ.
ಮಾಮ ಮಾಮ ಸಾಕು ಕೊಡು. ಇಷ್ಟೇ ಮಿಸ್ಟ್ರೆ ಡೈಲಾಗ್ ನಂದು.
ಅಪ್ಪ, ನನ್ ನಾಟಕದ ಮೇಷು ಮರ್ಯಾದಿನ ಬೀದಿಗೆ ಇಟ್ಟು ಬಿಡ್ತೀಯಾ? ನನ್
ಇವಾಗ ಅಂದ್ಲು, ಅದಕ್ಕೆ ಇಲ್ಲಿಗೆ ಓಡ್ ಬಂದು.
ಭೀಮನ್ ಬಾಣನ ಕಳೆದ ತಿಂದೇನ್ ಕೊಡ್ತಾನ ಅವನು.
ಹೌದಾ? ಇಲ್ಲ, ಫಂಕ್ಷನ್ ಇದೆ, ಮುಗಿಸ್ಕೊಂಬೇಕಾದ್ರೆ ಬರ್ತೇನೆ.
ಅಲ್ಲ, ಇನ್ನೊಂದು ಗಂಟೆ ಅಲ್ಲಿ ಮುಗಿಸ್ಕೊಂಡ್ ಬಂದ್ರು ನೀವು
ಹಾಂ, ಮುಗಿಸ್ಕೊಂಡ್ ಬರ್ತೀನಿ.
ಡೈಲಾಗ್ ತಗ.
ಎಲ್ಲರೂ ಕರ್ಕೊಂಡು
ಇಷ್ಟೊಂದು ಜನ ಇದಾರೆ ಹುಡುಗರು.
ಏನೀ ಭವನದ ಶೃಂಗಾರ
ಐತೆ.
ಅಲ್ಲ, ಅಲ್ಲಿ ಮಾಡಿಬಿಟ್ಟಾರ ಆಗಲೇ.
ವೈಭವ.
ಏನೀ ಭವನದ ಶೃಂಗಾರ ವೈಭವ.
ನಾಳೆ ಬರ್ತತ, ನಾ ಬೆಳಿಗ್ಗೆ ಬರ್ತೀನಿ ಬೇಕಾದ್ರೆ.
ಅಲ್ಲ, ಇವಾಗ ಬಂದು ನೀನಾದ್ರು
ಇಲ್ಲ, ಆಲ್ರೆಡಿ ಅಡುಗೆ ಎಷ್ಟು ಗಂಟೆ ಮುಹೂರ್ತ?
ಲೇ ಕೈ ತಟ್ಟು ಬಿಡ್ಲೆ.
ಮೇಷ್ಟ್ರೆ ಬಾಣ ಇಲ್ಲ ಅಲ್ಲಿ.
ಡೈಲಾಗ್ ತಗ, ಡೈಲಾಗ್ ತಗ, ಡೈಲಾಗ್ ತಗ.
ಹೇಳ್ರಿ ಮೇಷ್ಟ್ರೆ.
ಏನಿ ಭವನದ ಶೃಂಗಾರ ವೈಭವ,
ಸಾಯಂಕಾಲನೇ ಹೇಳಿಬಿಟ್ಟಿದ್ರೆ ಹಂಗೆ ಮಾಡ್ಬಿಡ್ತಿದ್ದೆ.
ಏನೀ ಭವನದ ಶೃಂಗಾರ ವೈಭವ,
ಈಸ್ಪುರ ನಾನು ಹೊಟ್ಟೆನಾಗ ನೋಡಿ
ಎತ್ತ ನೋಡಿದ ರಕ್ತ,
ಎತ್ತ ನೋಡಿದರ
ಎತ್ತ ನೋಡಿ, ಏ ಮಾಮನ್ ಬಿಡ್ಲಿ, ಎತ್ತ ನೋಡಿದ ರಕ್ತ,
ಎತ್ತ ನೋಡಿದರ ಅತ್ತ,
ಮುತ್ತು ರತ್ನಗಳಿಂದ,
ಮುತ್ತು ರತ್ನಗಳಿಂದ.
ಏ ಆ ಮುತ್ತಲ್ಲಲೇ, ಮುತ್ತು ಮುತ್ತು ರತ್ನಗಳು ಮೈಮರೆಯುವಂತಾಗಿದೆ.
ನನಗೆ ಮೈಮರೆಯುವಂತಾಗಿದೆ.
ಓಕೆ ಓಕೆ, ನೀನ್ ಡೈಲಾಗ್ ಮುಗೀತು, ಹೋಗಪ್ಪ ಕೂತ್ಕೊ. ಇಷ್ಟೊಂದು ಪ್ರಾಕ್ಟೀಸ್ ಮಾಡ್ಕೊಂಡ್ ಬರ್ಬೇಕು ನಾವು ನಾಳಿಕೆ.
ಓಕೆ ಮೇಷ್ಟ್ರೆ.
ಹೋಗು.
ಮಾಮ ಬಾ, ಕುತ್ಕ ಬಾ. ಮೇಷೆ ಮೇಷೆ ನಮ್ದವಾಗ.
ನಿನ್ ಪಾತ್ರ ಬಂದ ಕರಿತೀನಿ, ಹೋಗ್ಲೆ ಕುತ್ಕ.
ಏ ಯಾವಾಗ ಹಿಂಗೆ ಹೇಳ್ತೀರಲ್ರಿ ನೀವು?
ಇಲ್ಲ ಇಲ್ಲ, ನಿನ್ ಪಾತ್ರ ಬಂದ ಕರಿತೀನಿ, ಹೋಗು. ಬರ್ತಾಳೆ ಲಿಪ್ಟಿಕ್ ಲೈಲಾ.
ಏ ಕಾರಸ್ರಿ ಮೇಷೆ. ಮೇಷೆ
ಹಾ
ಲಿಪ್ಸ್ಟಿಕ್ ಲೈನ್
ಬರ್ತಾಳೆ.
50,000 ಕೊಟ್ಟಿನಿ, ಕರೀಸ್ ನೋಡ್ರಿ. ಡೈಲಾಗ್ ಬರ್ತೀನಿ ಅಂತ ಹೇಳ, ಏನಾಗಲ್ಲ.
ಸರಿ, ಡೈಲಾಗ್ ತಗೊಳಪ್ಪ ನಿಂದು, ಪ್ರಾಕ್ಟೀಸ್ ಮಾಡಕ್ ಶುರು ಮಾಡಿ, ಡೈಲಾಗ್ ತಗ.
ಮೇಷೆ ಡೈಲಾಗ್ ಡೈಲಾಗ್ ಅದೇ ಡೈಲಾಗ್
ಹಾ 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 ಡೈಲಾಗ್, ನಿನ್ ಡೈಲಾಗ್ ಇವಾಗ ಇಲ್ಲಿ ಕುಡಿದು ಬರ್ತೀರಿ, ತಲೆ ತಿಂತೀರಿ, ಹೋಗ್ಲೇ ವಾಪಸ್ ಕುತ್ಕ.
ನೀನದ್ ಬಾ. ರೇ ಅವನ್ ಕರೀರ್ಲಿ ಏನ್ ದುಶಾಸನ
ದುಶ್ಯಾಸನ
ಉಂಡು ಮಕ್ಕಂಬಿಟ್ಟ ನಾನು ದುಶಾಸನ. ದುಶಾಸನ ನಿದ್ದೆ ಹೋಗ್ಯಾನ.
ಲೇ, ಅದ್ ತಗೊಂಬಂದಿರೋದೇನ್ಲೆ ಕೈಯಾಗಲೇ? ಅದ್ ಕೈಯಾಗಿರೋದೇನ್ಲೇ ಅದು?
ಇದು ಗದೆ ಮೇಷ್ಟ್ರೆ, ನೀವು ದೊಡ್ಡದು ಕೊಡ್ಲಿಲ್ಲ, ಸಣ್ಣ ತಗೊಂಬಂದು.
ಲೇ ನಿನ್ನಂಗೆ ಅದು ಉಪ್ಪಿಲ್ಲ ತಗ್ಗಿಲ್ಲ, ಸಾಪಗೈತ್ ನೋಡ್ಲೆ ಅದು. ಡೈಲಾಗ್ ತಗೊಳ್ಳೇ ನಿಂದು.
ಮೇಷ್ಟ್ರೆ ನಿಮ್ಮ ಆಶೀರ್ವಾದ.
ಹಾ ಇರ್ಲಪ್ಪ ಇರ್ಲಪ್ಪ, ಯಾವಾಗ್ಲೂ ಸದಾ ಇರ್ಲಿ. ನಿನ್ ಪಾರ್ಟ್ ಏನಪ್ಪ ಇದ್ರಾಗೆ?
ದುಶ್ಯಾಸನ ಮೇಷ್ಟ್ರೆ.
ಡೈಲಾಗ್ ಯಾವ್ದು?
ಡೈಲಾಗು ದುಶ್ಯಾಸನ ಸೀರೆ ಹೇಳಿ ಸರ್ ಮೇಷ್ಟ್ರೆ.
ಹೌದಾ, ಹಂಗಾರೆ ಡೈಲಾಗ್ ಹೇಳಪ್ಪ.
ಮೇಷ್ಟ್ರೆ ಡೈಲಾಗು ಹೇಳ್ಕೊಡ್ರಿ ಮೇಷ್ಟ್ರೆ ನೀವೇ.
ಒಂದ್ ಡೈಲಾಗ್ ಹೇಳ್ಕೊಟ್ಟಿದ್ದ ಕಲ್ತಿಲ್ಲ.
ಇಲ್ಲ ಮೇಷ್ಟ್ರೆ.
ಆಯ್ತು, ಡೈಲಾಗ್ ತಗೊಳಪ್ಪ. ಎಲ್ಲಿಗೆ ಹೋಗುತ್ತಿ ಕೃಷ್ಣೇ?
ಎಲ್ಲಿಗೆ ಹೋಗುತ್ತಿರುವೆ ಕೃಷ್ಣೇ? ಚೆನ್ನಾಯ್ತಾ ಮೇಷ್ಟ್ರೆ?
ಲೇ, ಹಿಂದು ಡೈಲಾಗ್ ಎಲ್ಲಿಗೆ ಬಿಟ್ಲೆ?
ಎಷ್ಟು ಡೈಲಾಗ
ಅಷ್ಟು ಹೇಳ್ಬೇಕು.
ಮೇಷ್ಟ್ರೆ? ನಾ ಬರಲ್ಲ ಮೇಷ್ಟ್ರೆ, ನಾನು ಹೋಗ್ತೀನಿ.
ಹೋಗಪ್ಪ ದುಶ್ಯಾಸನ, ಸೈಡಿಗೆ ಕುತ್ಕೋ ಹೋಗಪ್ಪ. ಭೀಮಾ
ಮೇಷೆ ಲಿಪ್ಟಿಕ್ ಲೈಲ
ಬರ್ತಾಳೆ, ಬಾರ್ಲೆ.
ಮಾಮ ಮಾಮ ಅಲ್ಲ ಭೀಮ.
ಭೀಮಾ ಬರ್ಲಿ ಸ್ಟೇಜ್ಗೆ, ಭೀಮಾ ಬರ್ಲಿ.
ಮೇಷ
ಮೇಷೆ ಲಿಪ್ಟಿಕ್ ಲೈಲ ಕರೆಸ್ರಿ ಮತ್ತೆ.
ಹಾ ಬರ್ತಾಳೆ, ಅವಳು ಬರ್ತಾಳೆ. ಫಸ್ಟ್ ದುರ್ಯೋಧನ ನಿನ್ ರಾಜ್ಯ ಕೇಳಲೆ.
ಎಲೆ ದುರ್ಯೋಧನನೇ ಮುಂದಕ್ಕೆ
ಕುತಂತ್ರಿ ನಿನ್ನ ಮಾವನ ಕಪಟಿ ನಾಟಕದಿಂದ ನನ್ನ ರಾಜ್ಯವನ್ನು ನೀನು ಅವತ್ತು ಸದೆ ಬಡ್ದಿದ್ಯಾ.
ಹಾ,
ಲೇ ಲೇ, ಅರ್ಧ ನಾಟಕ ಎಕ್ರಿಸ್ ಮುಂದಕ್ಕೆ ಹೋದಿಲ್ಲ ಲೇ.
ಅರ್ಧ ಅಲ್ಲಿ ಪೂರ್ತಿ ಮುಗಿದೋತು. ಅಲ್ಲಿ ಕಿಶನ್ ಬಿಟ್ಟು ಬ್ಯಾರೆ
ಬರೀ ಅರ್ಧ ರಾಜ್ಯವನ್ನು ಕೇಳ ಅಷ್ಟೇ ಲೇ, ಇನ್ನೇನ್ ಕೇಳಬೇಡ ಅವನ ಹತ್ರ.
ಅರ್ಧ ರಾಜ್ಯನೇ ಮೇಷೆ ಕೇಳೋದು.
ಅದನ್ನೇ ಕೇಳು
ನನ್ನ ರಾಜ್ಯ ಕೊಡಲೇ ಅಂತ ಕೇಳಲೆ.
ಲೇ. ಫಸ್ಟ್ ಕೇಳಿ ಇಸ್ಕೊಳ್ಳೆ.
ಮೇಷೆ
ಇರೋ ಅರ್ಧ ರಾಜ್ಯನ ಒತ್ತಿಟ್ಟು ಕುಡಿದು ಬಂದಾನೆ, ಇನ್ನರ್ಧ ಹೋಗುತ್ ನೋಡಿ, ಕೇಳಲೆ ಜಲ್ದಿ.
ಎಲೇ ದುರ್ಯೋಧನ, ನಿಂದೊಂದು ಅರ್ಧ ರಾಜ್ಯ ಕೊಡು.
ಹಾ ಹೇಳ. ಅರ್ಧ ರಾಜ್ಯ ಬೆಳಿಗ್ಗೆ ಲಾಂಗ್ ಕೊಟ್ಟಿದ್ಮೇಲೆ ಫಸ್ಟ್ ವಾಪಸ್ ಕೊಡೋದನ್ನ. ಅರ್ಧ ಇಟ್ಕೊಂಡ್ ಏನ್ ಮಾಡ್ತಿ, ಪೂರ್ತಿ ನೀನ ತಗೊಂಬಿಡು.
ಮೇಷೆ
ಲೇ ಲೇ, ಡೈಲಾಗ್ ಕಲ್ತ್ಕೊಳ್ಳೆ ನೆಟ್ಟಿಗೆ. ಡೈಲಾಗ್ ಬಿಟ್ಟು ಎಲ್ಲೆಲ್ಲಿ ಹೋಗ್ತಿರ್ಲೇ ನೀವು ನಾಟಕ ಬಿಟ್ಟು?
ಮೇಷೆ ಅವನ ಅರ್ಧ ರಜೆ ತಗೊಂಡ್ ಏನ್ ಮಾಡ್ತಾನೆ ಅಂತ ಸುಮ್ನೆ ಪೂರ್ತಿ ರಜೆ ಕೊಟ್ಬಿಡ್ತನತ್ತಗೆ.
ಆಯ್ತಪ್ಪ, ನಿಮ್ ಕಾಲ ಸಾಕಾಗಿತ್ತು, ನಾನೇ ಡೈಲಾಗ್ ಹೇಳ್ಕೊಡ್ತೀನಿ, ಡೈಲಾಗ್ ತಗೊಳ್ರಿ.
ಮೇಷೆ
ಲಿಫ್ಟಿಕ್ ಲೈಲಂಗ್ ಕತ್ರ ಸಾಕು.
ಬರ್ತಾಳೆ
ಲಿಫ್ಟ್ ಲೈಲಂಗ್ ಕಾರ್ಸ್ರಿ ಮೇಷೆ.
ಬರ್ತಾಳೆ, ಡೈಲಾಗ್ ತಗ ನೀನು.
ಹೇಳಿ ಮೇಷೆ.
ಏ ಹಿಂದಿದ್ದಾಳೆ.
ಭಲರ ಮೆರವೆ ಸುಕಟಿ ಈ ಧರೆಯೊಳು, ಭಲರೆ ಮೆರವೆ ಸುಕಟಿ ಈ ಧರೆಯೊಳು, ಭಲರೆ ಭಲರೆ ಬಲು ಸಾಹಸದಿಂದಲಿ ಭಲರೆ ಮೆರವೆ ಸುಕಟಿ, ಭಲರೆ ಮೆರವೆ ಸುಕಟಿ.
ಮೇರೆವೆ ಮೇರೆವೆ ಸುಖದಿ ಈ ಸೊಳ ಬಲರ ಮೇರೆವೆ ಸುಖದಿ.
ಲೇ, ಯಾರಲ್ಲ ನೀನು?
ಮೇಷೆ ಡೈಲಾಗ್ ನಮ್ದದ್ದು, ಅವನಿಗೆ ಕಾಡ್ ಹೇಳಿರೋದ್ರಿಂದ.
ಲೇ ಲೇ,
ಮೇಷೆ ಭೀಮಾ.
ಕುಡುದ್ ನಿಕ್ಟೆಗ್ ಸಾಂಗ್ ಬಂದಂಗೆಲ್ಲ ಎದ್ದು ಬರ್ತೀಯಲ್ಲ ಲೇ. ಲಿಪ್ಟಿಕ್ ಎಲ್ಲ ನೆನೆಸ್ಕೊಂಡು ಹೋಗ್ಲೆ ಕುತ್ಕ, ಅದು ದುರ್ಯೋಧನಂದ್ರೆ.
ಲೇ ಲಿಟ್ಟದ್ದೇನಾರು ಕೂಡ್ದು ಗಿಡ್ದೆ ಅಂದ್ರೆ
ಮೇಷೆ
ಸಾಂಗ್ ಸಾಂಗ್ ಹಾಕ್ರಿ ಸರ್.
ಮೇಷ್ರೇ, ಲಿಫ್ಟಿಗೆ ಲೈಲ ಬಂದ್ಲು. ಲಿಫ್ಟಿಗೆ.
ಏನ್ ಮಾಡ್ತಿರ್ಲೇ ನೀವೆಲ್ಲ? ಏ ತಾಯಿ, ನಿನ್ ಯಾರ ಬರ ಕೇಳಿದ್ರು?
ನೋಡಿ ಅದಕ್ಕೆ ಬರೋದು ಲೇಟ್ ಆಯ್ತು.
ಮುಗ್ದೋಯ್ತು ಕತೆ. ಹೋಗಮ್ಮ, ಭೀಮನ್ ಮೇಲೆ ಕುತ್ಕೋ ಹೋಗಮ್ಮ. ಏ
ನೀನ್ ಭೀಮನ? ನಾ ನೋಡಕ್ ಒಳ್ಳೆ ಸಿಗಂಡಿ ಇದ್ದಂಗಿದೀಯಾ.
ಚೇರ್.
ದುರ್ಯೋಧನ ಬಾರಪ್ಪ, ಡೈಲಾಗ್ ತಗ.
ಹಾ ಮೇಷ್ರೆ, ಡೈಲಾಗ್.
ತಗೊಳಪ್ಪ ಡೈಲಾಗ್.
ಏ ಗದೆ ತಕಳತ್ತಾಗೆ ಕಾಲ್ ಕಾಲ ಕಂಡಿರ್ತಾರ.
ಡೈಲಾಗ್ ತಗೊಳಪ್ಪ.
ಹೇಳ್ರಿ ಮೇಷ್ರೆ ಡೈಲಾಗ್.
ಕುಲ ತಿಲಕ ತಗೊಳಪ್ಪ.
ಕುಲ ತಿಲಕ.
ತಗೊಳ್ಳಿ.
ಹೇಳ್ರಿ ಮೇಷ್ರೆ, ನೆನಪಾಗಂಗಿಲ್ಲ.
ಕುಲ ತಿಲಕ.
ಕುಲ ತಿಲಕ.
ಕುಲ ತಿಲಕ.
ಕುಲ ತಿಲಕ.
ಮುಗ್ದೋಯ್ತೋಗಪ್ಪ, ಸೈಡಿಗೆ ಕುತ್ಕ.
ಮುಂದಕ್ಕೆ ಹೇಳ್ರಿ ಮೇಷ್ರೆ.
ಮುಂದಕ್ಕೆ ಡೈಲಾಗ್ ಇಲ್ಲಿ ನಿನ್ಗೆ ಇರೋದೇ ಅಷ್ಟು, ಕುತ್ಕ.
ಅಷ್ಟೇಯಾ ಮೇಷ್ರಿಗೆ? ಐತೆ ಐತೆ.
ಏ ಮೇಷ, ಆಶೀರ್ವಾದ.
ಬೇಡ, ಆಶೀರ್ವಾದ ಬೇಡ ನನಗೆ.
ಮೇಷ.
ಹಾ.
ಏನಿಲ್ಲ.
ಅವ್ನು ಬಂದು.
ಲೇ ಬಾಳೆಹಣ್ಣು ಹೋಗು ಗಡ.
ಯಾವಾಗ ನಮ್ದು?
ಲೇ, ನಿಂದ್ ಬಂದಾಗ ನಾನು ಹೇಳ್ತೀನಿ ಲೇ. ನಿನ್ ನಿಂತಾಗೈತಲ್, ಸುಮ್ ಕುತ್ಕ ಹೋಗ್ಲೇ.
ಅಲ್ಲ, ದೊಡ್ಡ ಬಾಳೆಹಣ್ಣು ಕೊಡಕ ಬೇಡ.
ಹೋಗ್ಲೆ ಹೋಗ್ಲೆ, ಕುತ್ಕ ಹೋಗ್ಲೆ. ನಿನ್ ಪಾರ್ಟ್ ಬಂದಾಗ ಕರಿತೀನಿ ನಾನು. ಏ ಏ, ಸ್ವಲ್ಪ ನಮ್ ಕೆರೆ ಕಡೆಗೆ ಹೋಗಿ ಬರ್ತೀನಪ್ಪ, ಹಂಗ್ ನಾಟಕ ಪ್ರಾಕ್ಟೀಸ್ ಮಾಡ್ತೀರ ಆಯ್ತಾ?
ಆಯ್ತು ತಾಳ್ರಿ ಮೇಷ್ರೆ. ಏ ಬಾ.
ದುರ್ಯೋಧನ, ಅಂದು ನಿನ್ನ ಮಾವನ ಕಪಟಿ ನಾಟಕದಿಂದ ನನ್ನ ಅನ್ನಂದು ಸೋಲಿಸಿದ್ದೆ.
ಹಾ. ಹಾ. ಹಾ.
ಆದರೆ ಇಂದು ಅಖಾಡಕ್ ಮತ್ತೆ ಬಂದೇನೆ.
ಹಾ. ಆ ಕಡೆಗ್ ಬಂದಿ, ಸ್ಟೇಜ್ ಮ್ಯಾಗ ಬಂದಿ, ಯಾ ಆ ಕಡೆಗ್ ಬಂದಿ ನೀನು? ಹಾ, ಅಲ್ಲಿ ಪಗಡಾಡ್ದಾಗೂ ಗೆಲ್ಲಲ್ಲ, ಮೊನ್ನೆ ಗ್ರಾಮ ಪಂಚಾಯತ್ ಎಲೆಕ್ಷನ್ಗೂ ಗೆಲ್ಲಲ್ಲ. ಲೇ ಪಟೇಲ, ನೀನ್ ಯಾವ್ದ್ರ ಗೆದ್ದು ಹೇಳಲ್ಲ ಫಸ್ಟ್.
ಗೌಡ್ರೆ, ಪರ್ಸನಲ್ ಮ್ಯಾಟ್ರಿಗೆಲ್ಲ ಬರ್ಬೇಡ. ಇದು ನಾಟಕ, ನಾಟಕಕ್ಕೆ.
ಬಾ ಹಂಗಾರ, ಹೆಂಗ ಮೇಷ್ ಆ ಕಡೆ ಸೈಡಿಗೆ ಹೋಗ್ಯಾರ, ಬಾ ಒಂದ್ ಮ್ಯಾಚ್ ಆಡ್ಕೊಂಬಿಡಂಬ ಕಬಡ್ಡಿನ.
ಇವತ್ ನೋಡ ಬಿಡ ಮರಿ ನಾವ ನೀವು.
ಗೌಡ್ರೆ ಗೌಡ್ರೆ, ಕಬಡ್ಡಿ ಆಡನ್ರ.
ಅದ್ನ ಆಡ ಅಂತ ಹೇಳಿದ್ ಬಾರಪ್ಪ.
ಕಬಡ್ಡಿ.
ಗೌಡ್ರೆ ಗೌಡ್ರೆ, ನನಗೆ ಕಬಡ್ಡಿ ಅಂದ್ರೆ ಬಹಳ ಇಷ್ಟ, ನಾನು ಬರ್ತೀನಿ.
ಗೌಡ್ರೆ, ಹುಡುಗಿನ ಅಪೋಸಿಟ್ ಟೀಮಿಗೆ ಹಾಕಂಡ್ರೆ ನಾವು ನನಗೆ ಲೀಡಿಂಗ್ ಮಾಡಕ್ ಬಹಳ ಇಷ್ಟ.
ಹಾ. ಅದೇ ನಮ್ ರೂಲ್ಸ್. ಏ ಪಟೇಲ, ನೀನ್ ಆ ಕಡೆ ಹೋಗ. ಪಟೇಲ್ ಆ ಕಡೆಗೆ ಹೋದಂಗಲ್ಲ, ನೀನ್ ಯಾರು? ಹೌದು ದುಶ್ಯಾಸನ್, ನೀನ್ ಆ ಕಡೆ ಹೋಗ.
ಇಲ್ಲ ಬಡ್ರೆ, ಇಲ್ಲ ಗೌಡ್ರೆ, ನನಗೆ ಹುಡುಗಿ ಅಪೋಸಿಟ್ ಇರಕ್ ಲೀಡಿಂಗ್ ಮಾಡಕ್ ಬಹಳ ಚೆನ್ನಾಗ್ ಆಕತ್.
ನೀವು
ಆ ಕಡೆಗೆ ಇಲ್ಲ, ಈ ಕಡೆಗೆ ಇಲ್ಲ, ಅಂಪೈರ್ ನಾನು.
ಆ ಫಸ್ಟ್ನೇ ರೈಡ್ ನಾನೇ ಹೋಗ್ತೀನಿ. ಏ ಹಿಡ್ಕ ಕೃಷ್ಣ.
ಬೇ ದುರ್ಯೋಧನ ಬಾ.
ಬಂದೆ.
ಲುಂಗಿ ಲುಂಗಿ ಈ ಕಡೆಗೆ.
ಲಿಂಗ ಎಲ್ಲ ಟವಲ್ ಇದು, ಸುಮ್ಮನಿತ್ಕ.
ಅದೇ ಹುಚ್ಚು ಬಂದಿದ್ದಂತ.
ಕಬಡ್ಡಿ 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 ಕಬಡ್ಡಿ.
Out out.
Out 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 out.
ಇಲ್ಲ ಬಾ ಬಾ ಬಾ.
ಏ ಲೈಲಾ, ಹೋಗಿ.
ಕಬಡ್ಡಿ ಕಬಡ್ಡಿ ಮಾಮ.
50,000 ಕೊಟ್ಟು
ಏ ನನ್ನ ಯಾಕೆ ಬಂದೆ?
ಕಬಡ್ಡಿ
ಅಯ್ಯೋ ಭೀಮಾ, ಕಬಡ್ಡಿಲಿ ನಾನು ಗೆದ್ರು ಒಂದೇ, ಸೋತ್ರು ಒಂದೇ.
ಕಬಡ್ಡಿ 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 ಕಬಡ್ಡಿ. ಅಯ್ಯೋ, ನನ್ ಮಾಡ್ತಾ ಇಲ್ಲ. ಮಾಡು.
ಮಧುವನದಲ್ಲಿ ಮಧುವನದಲ್ಲಿ ಹೋಲಾಡುವ ಬಾ ಪ್ರಿಯ ಮಧುವನದಲ್ಲಿ.
ಲೇ, ನಿನ್ ಜೊತೆಗೆ ಅಲ್ಲ, ಅಲ್ಲಿ ಇರೋ ಜೊತೆಗೆ ಅಷ್ಟೇ.
ಲೇ ಲೇ ಲೇ, ನಾನ್ ಕೆರೆ ಕಡೆಗೆ ಹೋಗಿ ಬರ್ತೀನಿ, ನಾಟಕ ಪ್ರಾಕ್ಟೀಸ್ ಮಾಡ್ರಿ ಅಂದ್ರೆ ಏನ್ಲೇ ಮಾಡ್ತಿದ್ದೀರ್ಲೇ ನೀವು? ಲೇ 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 ದುಶ್ಯಾಸನ, ಏನ್
ಏನಿಯಾ
ಏ ನಿನ್ನಿಲ್ಲಿ ಆಡಂತ ಯಾರಮ್ಮ ಹೇಳಿದ್ದು? ಸೈಡಿ ಸಕಳಮ್ಮ ನೀನು, ನಿಂದೇನಮ್ಮ ಇಲ್ಲಿ?
ಅಯ್ಯೋ, ಈ ಜನನು ಕೋಪರೇಟ್ ಮಾಡ್ತಾ ಇಲ್ಲ, ಸ್ಟೇಜ್ ಕೋಪರೇಟ್ ಮಾಡ್ತಾ ಇಲ್ಲ.
ಲೇ, ಅವನಿಗೆ ಮೈಕ್ ಕೊಡ್ರಲೇ ಮಾತಾಡಕರ.
ಮಾಮ ಅಲ್ಲ, ಅದು ಭೀಮ. ಗದಡ್ಕ ಫಸ್ಟ್.
ಯಾವ ಡೈಲಾಗಪ್ಪ? ಲೇ, ನಿಮಗೆ ನಾನು ಡೈಲಾಗ್ ಹೇಳ್ಕೊಡಂಗೂ ಇಲ್ಲ, ನಾಟಕ ಪ್ರಾಕ್ಟೀಸ್ ಮಾಡಂಗೂ ಇಲ್ಲ. ಲೇ, ಇವತ್ತು ನೀವ್ ಎಷ್ಟೊತ್ತಿದ್ರು ನಾಳೆ ಬಂದ್ಕೊಂಡ್ರಲ್ಲೇ, ನೀವ್ ಏನಾನ ಮಾಡ್ಕೊಂಡು ಹಾಳಾಗ್ ಹೋಗ್ರಿ, ನನಗೂ ನಾಟಕಕ್ಕೂ ಸಂಬಂಧ ಇಲ್ಲ.
ಬೇಕಾ? ನಾನ್ ಬರ್ತೀನಿ ಬಾ. ಏ ಬಾ ಮಾಮ, ಏ ಬಾ ಮಾಮ.
ಡ್ಯಾನ್ಸ್ ಮಾಡ್ರ ಪಟೇಲ ಗೌಡ ಲೀಲಾ.
ಮಹೇಶ, 50,000 ಕೊಟ್ಟು ತರ್ಸೀನಿ. ಲಿಫ್ಟಿಕ್ ಲೈನ್ ನಿನ್ ಜೊತೆ ಒಂದೇ ಒಂದು ಸಾಂಗ್.
ಆಯ್ತಾಯ್ತು, ನಿನ್ ಹೆಂಡತಿ ಬರೋಷ್ಟೊತ್ತಿಗೆ ಮಾಡ್ಕಲ್ಲಿ.
ಸರ್, ಈ ಸಿಚುವೇಶನ್ ತಕ್ಕಂಗ ಒಂದ್ ಒಳ್ಳೆ ಸಾಂಗ್ ಹಾಕ್ರಿ ಸರ್.
ಏ ನಗರ
ಸರ್, ಸಿಚುವೇಶನ್ ತಕ್ಕಂಗ ಸಾಂಗ್ ಹಾಕ್ರ ಅಂದ್ರೆ ಅವ್ರ ರಿಯಲ್ ಸಂಬಂಧದ ಬಗ್ಗೆ ಹಾಕ್ಬಿಟ್ರಲ್ಲ ಸರ್.
ಮಹೇಶ, ನಾನು 50,000.
ಸರ್, ಸಿಚುವೇಶನ್ ತಕ್ಕಂಗೆ ಸಾಂಗ್ ಹಾಕ್ರಿ ಸರ್.
ಹಾಕ್ರ ಸರ್, ಹೋಗ್ಲತ್ತಾಗೆ ಮಾಡ್ಕೊಳ್ಳಿ ಏನೋ ಇವತ್ತೊಂದಿನ ಮಾಡ್.
ಮೇಷ್ಟ್ರೆ,
ಕೃಷ್ಣದ ನೋಡ.
16,000 ಜನ ಎಂಟ್ತಾರ ಅವನಿಗೆ, ಆದ್ರೂ ಒಬ್ರು ಬಂದಿಲ್ಲ.
ಲೇ, ಟವಲ್ ಮುಚ್ಕೊಳ ಲೇಕ.
ಓಟಕ್ಕೊಂದು ಮಿಸ್ಸಿನ ಮನೆ, ಆಟಕ್ಕೊಂದು ಬೆಲ್ಲದ ಮನೆ, ಊಟಕ್ಕಿಟ್ಟೋ ಒಂದೇ ಮನೆ ಗೂಟದ ರಾಮಣ್ಣ. ಮೇಲುಕೋಟೆ ಹುಡುಗಿ ಒಬ್ಳು, ಮೇಲುಕೋಟೆ ಹುಡುಗಿ ಒಬ್ಳು, ಪಡವಾರಳ್ಳಿ ಜಾತ್ರೆ ನಾಗ ಇಣ್ಕಿ ಇಣ್ಕಿ ನೋಡುತ್ತಾಳೆ ಏನ್ ಸಿಂಗಾರ.
ಪಟೇಲ್ರು ಬಹಳ ದಿನ ಜಾಸ್ತಿ ತೀರ್ಸ್ಕೊಂಡ್ಬಿಟ್ರು. ಬರವ ಸಿದ್ದವ ಬಾ.
ಲೇ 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 ಲೇ, ನನ್ ಗಂಡನ ಮಗನೇ, ಅಲ್ಲಿ ಎಷ್ಟೋ ಕ್ಯಾಮೆ ಇದೆ, ಕ್ಯಾಮೆ ಮಾಡಂದ್ರೆ ಇಲ್ಲೇನೋ ಮಾಡ್ತಿದೀಯಾ?
ಆಹಾ.
ಏ ಇಲ್ಲಿ ಡ್ರಾಮಾ ಪ್ರಾಕ್ಟೀಸ್ ಮಾಡಕತ್ತೀನಿ ಅಷ್ಟೇ.
ಇಲ್ಲೇನೋ ಮಾಡ್ತಿದ್. ಲೇ ಲೇ, ನಾ ಎಂತಾನೆ ಅಲ್ಲಿ ಹೊಲ್ದಾಗ ಎಷ್ಟೊಂದ್ ಕೆಲ್ಸ ಐತೆ, ಏಳು ಜನ್ಮ ಮಾಡಿ ಕೆಲ್ಸ ತೀರಲ್ಲ. ಕೆಲ್ಸ ಮಾಡ್ಬಿಟ್ಟು ಡ್ರಾಮಾ ಪ್ರಾಕ್ಟೀಸ್ ಮಾಡಕ್ ಬಂದೆ. ಡ್ರಾಮಾ ಪ್ರಾಕ್ಟೀಸ್ ಮಾಡಂಗ?
ಏ ಡ್ರಾಮಾ ಅಷ್ಟೇ ಪ್ರಾಕ್ಟೀಸ್ ಮಾಡ್ತಿರೋದು.
ಹಾ, ಡ್ರಾಮಾ ಪ್ರಾಕ್ಟೀಸ್ ಮಾಡ್ತಿದ್ದೆ. ಬಾ, ಕೆಲಸ ಮಾಡಿ. ನಡಿ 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 ಮನೆಗೆ.
ಏ ಪಟೇಲ್ರೆ, ಅದ್ 50,000 ರೂಪಾಯಿ ಏನ್ ಕ್ಯಾಶ ಬಿಲ್ಲ ಚೆಕ್ಕ?
ಏ,
ಏ ಯಾವ ಸುಮ್ಮನಿರ.
ನಿನ್ನ ಹತ್ರನೂ ಬರ್ತೀನಿ, ಸುಮ್ ಕೂತ್ಕ ಕೂತ್ಕ ಕೂತ್.
ಏ ಹೋಗ ಕಡ್ಡಿ ಅತ್ತಾಗೆ ಒಂದಾಳ ಇಲ್ಲಿ.
ನಡಿ, ಕೆಲ್ಸ ಐತ್ ನಡಿ ಮನೆಗೆ.
ಏ ಫಸ್ಟ್ 50,000 ರೂಪಾಯಿ ಬಿಲ್ಲಿನ ಕೇಳ ಏನಂದು.
ನೀನ್ ಅವಳೇ ಮೆಟ್ಟುಕ್ಲಾಡಿ ಇಲ್ಲಿಗೆ ಬಂದಿದೀಯಾ?
ಏ ಸುಮ್ನಿರು ಸುಮ್ನಿರು, ದುಡ್ಡಿಂದ ಗೊತ್ತಲ್ಲ ನನ್ನ ಹೆಂಡ್ರಿಗೆ.
ಇಲ್ಲೇನೆ ನಿನ್ ಕೆಲ್ಸ?
ಯಾರೇ
ನಾನು ಅವಳ ಹೆಂಡ್ತಿ.
ಯಾರಾದ್ರೂ ಹೆಂಡ್ತಿನಾರಾಗಿರೋ ಸ್ಟೆಪ್ನಿನಾರಾಗಿರೋ ನನಗೆ 50,000 ಕೊಟ್ಟು ಕಳೆಗೊಳ್ಸೇನೆ ನಿಮ್ಮ.
50,000 ಕೊಟ್ಟಿದ್ದು ಈ ಮಿಟುಕ್ಲಾಡಿಗೆ?
ಪಾಪ ನಮ್ ಸಿದ್ದಾಗ 5 ರೂಪಾಯಿ ಟೀ.
ಅಲೇ, 50 ರೂಪಾಯಿ ಕೊಡ, ನಾನು ಹೋಗ್ ಬರ್ತೀನಿ ಪಾರ್ಲರ್ಗೆ ಅಂತಂದ್ರೆ 50 ಮಾತಾಡ್ತೀಯಾ? ಅವಳಿಗೆ 50,000 ಕೊಡ್ತೀಯಾ?
ಏ ನಂದಲ್ ದುಡ್ಡು.
ಲೇ ನಮ್ ಸಿದ್ದಾಗ 5 ರೂಪಾಯಿ ಟೀ ಕೊಡ್ತಲ್ಲ ಅಂತಂದ್ರೆ 5 ರೂಪಾಯಿ ಕೊಡಲ್ಲ.
50,000 ಕೊಡ್ತೀಯಾ? 50,000 ಕೊಡ್ತೀಯಾ ಅವ್ರಿಗೆ?
ಏ ಏ ಏ ಏ
ನನಗೆ ಕೊಡ, ನನಗೆ ಕೊಡ ಅಂತ 10 ರೂಪಾಯಿ ಕೊಡಲ್ಲ, 50,000 ದುಡ್ಡು ಕೊಟ್ಟಿದ್ದಾನಂತೆ.
ಮ್ಯಾಲಕ್ಕ ಕೃಷ್ಣಗ್ ಬರ್ದಿತ್ ಬ್ಯಾಟ್
ಏ ಎದ್ದೋಳ, ಏನೋ ಬದುಕಿಯ ಇಲ್ಲ.
ಅದ ಇದ ಕೇಳ ಅವ್ನ.
ಲೇ ಇವನೇ, ಲೇ ಅದು, ಲೇ ಅದು, ನೀನೇನ್ ಮಾಡ್ತಿದ್ದೆ ಇವ್ರ ಮಧ್ಯೆ?
ಎದ್ದಳಲ್ಲಿ
ನಾನು ಅದಲ್ಲ ಇದಲ್ಲ.
ನಡಿ ಮೊದ್ಲು ಮನೆಗೆ, ನಡಿ ಮೊದ್ಲು ಮನೆಗೆ, ನಡಿ ನಡಿ. ಹಲೋ, ಎದ್ದಾಳ?
ಮಕ್ಕಳ
ಏ, ಇವನೇ ಸತ್ಕಿತ್ ಹೋಗಿದ್ದಾನ? ನಂಗೆ ಕ್ಯಾಟ್ರ್ ಗೊತ್ತಿಲ್ಲ, ಸತ್ತೋದ್ನೆ ಇವನೇನಾದ್ರು?
ಒಳಗ ದುಃಖದಾಗ ಸಾಯಕತ್ತೇನ ಅವ್ನು.
ಏ, ಸತ್ತೋದೇನಾ?
ಸಂಗೀತ, ನಿನ್ ಪಾತ್ರ ಅಷ್ಟೇ ಮಾಡೋಗಮ್ಮ.
ಟಿವಿ ಬೇಡ ಅಂದ ಮೊದ್ಲೇ ಸರಿಗನೆ. ಅಲ್ಲಿ ಅಲ್ಲಿ ದುಶ್ಯಸನ ಸ್ವಲ್ಪ ಮಾತಾಡ್ಸು.
ನೀನೇನ್ ಮಾಡ್ತಿದ್ದಿ ಇಲ್ಲಿ ಮನೆಗೆ? ಅಜ್ಜಿ ಅಂತ ಕ್ಯಾಮೆ ಮಾಡಿದ್ಬಿಟ್ಟು ಬಂದ್ಬಿಟ್ಟವನಿಲ್ಲ ಆಗ್ಲೇ. ಏ ಬರಲೇ.
ಇವಳ ಬಂದ್ಲು
ಮೇಷ್ಟ್ರದ್ ಮುಗ್ದತಾನೆ.
Sir song,
ಮಿಡ್ಲಿ ಬಾರ್ಲೆ ಅಲ್ಲಿ ಕೇಳಲೆ ಬಂದು.
ಮೇಷ್ಟ್ರೆ, ಆ ಕಡೆ ತಿರ್ಕೊಂತೀರಲ್ರಿ ಕೇಳಿದ್ರೆ.
sir song.
ಇಲ್ಲಿ ನೋಡ, ಇಡ್ಕೊಳಲ್ಲ ಹಿಂಗೆ ಕಿರ್ಬಳಗಲ್ಲ.
ಕೃಷ್ಣ ಬಾಯಂತಂದ ಕೇಳ್ರಿ ಎಲ್ಲದ.
<laughs>